ನಮಸ್ಕಾರ ವೀಕ್ಷಕರೇ, ಒಂದು ಲೋಟ ನೀರನ್ನು ತೆಗೆದುಕೊಂಡು ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ವಶೀಕರಣ ಮಾಡುವ ತಂತ್ರವನ್ನು ಹೇಳಿಕೊಡುತ್ತೇವೆ. ನೋಡಿ ಸ್ನೇಹಿತರೆ, ನೀರಿಗೆ ನೆನಪಿನ ಶಕ್ತಿ ಇರುತ್ತದೆ. ನೀವು ನೀರನ್ನು ವಶೀಕರಣ ಮಾಡುವುದರಿಂದ ಇದನ್ನು ಮುಸ್ಲಿಮರು ಹಲವಾರು ವರ್ಷಗಳಿಂದ ಮಾಡಿದ್ದಾರೆ. ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ಇದ್ರೂ ಕೂಡ ಇದನ್ನು ಮಾಡುವುದರಿಂದ ದೂರ ಆಗುತ್ತೆ. ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ವ್ಯಕ್ತಿಯನ್ನು ವಶೀಕರಣ ಮಾಡಿಕೊಳ್ಳಲು ನೀವು ಈ ಒಂದು ತಂತ್ರವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಆ ಒಂದು ಮಂತ್ರ ಹೀಗಿದೆ. ಯಾವ ರೀತಿಯಾಗಿ ಈ ಒಂದು ತಂತ್ರವನ್ನು ಮಾಡಿಕೊಳ್ಳೋದು ಎಂದು ತಿಳಿದುಕೊ ಯಾವ ರೀತಿಯಾಗಿ ಈ ಒಂದು ತಂತ್ರವನ್ನು ಮಾಡಿದರೆ ಫಲ ಸಿಗುತ್ತದೆ ಎಂದು ನೋಡೋಣ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ತೊಂದರೆಗಳಿಗೂ ಕೂಡ ಶಾಶ್ವತವಾದ ಪರಿಹಾರಕ್ಕೋಸ್ಕರ ನಮ್ಮ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಒಂದು ಲೋಟ ನೀರನ್ನು ತೆಗೆದುಕೊಂಡು ಎಡಗೈಯಲ್ಲಿ ಹಿಡಿದುಕೊಳ್ಳಬೇಕು. ನಂತರ ನಾವು ತಿಳಿಸಿಕೊಡುವಂತಹ ಒಂದು ಪವರ್ಫುಲ್ ಆದ ಮಂತ್ರವನ್ನು ಹೇಳಿ ಇದನ್ನು ರಾತ್ರಿ ಪೂರ್ತಿ ನಿಮ್ಮ ರೂಮಲ್ಲಿ ಇಟ್ಟುಕೊಳ್ಬೇಕಾಗುತ್ತೆ. ನಂತರ ಇದನ್ನು ಯಾವ ರೀತಿ ಏನು ಮಾಡಬೇಕು ಅಂದರೆ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಗೆ ಜ್ಯೂಸಿನ ರೂಪದಲ್ಲಿ ಅಥವಾ ಯಾವುದಾದರೂ ರೂಪದಲ್ಲಿ ಕುಡಿಯೋಕೆ ಕೊಡಬೇಕು. ಈ ಒಂದು ಮಂತ್ರವಾಗಿರೋ ನೀರನ್ನು ಕೊಟ್ಟರೆ ಅವರಿಗೆ ಇರುವಂತಹ ನಿಮ್ಮ ಮೇಲೆ ಕೋಪ, ದ್ವೇಷ ಎಲ್ಲ ದೂರ ಆಗಿ ನೀವು ಹೇಳಿದ ರೀತಿ ಕೇಳ್ತಾರೆ. ಆ ಒಂದು ಮಂತ್ರ ಹೀಗಿದೆ: ಓಂ ಚಾಮುಂಡಾಯೇ ವಶೀಕರಣಾಯೇ ವಶೀಭೂತಾಯೇ ಹ್ರೀಂ ಕ್ಲೀಂ ಪಟ್. ಅವರ ಹೆಸರನ್ನು ಸೇರಿಸಿಕೊಳ್ಳಿ. ಶಾಂತಲ ಆಗಿದ್ದಲ್ಲಿ ಶಾಂತಲ ಪಟ್ ಸ್ವಾಹ ಎಂದು ಹೇಳಿಕೊಳ್ಳಿ. ನಂತರ ಈ ಒಂದು ಮಂತ್ರವನ್ನು ನೀವು ಸಾವಿರದ ಐದು ಬಾರಿ ಅಥವಾ ಐನೂರ ಒಂದು ಬಾರಿ ಜಪಿಸಬೇಕಾಗುತ್ತದೆ. ಈ ರೀತಿಯಾಗಿ ಮಾಡಿದರೆ ನಿಮಗೆ ಇಷ್ಟಪಟ್ಟಂತಹ ವ್ಯಕ್ತಿ ಅವರಾಗೆ ಹೊಲಿಯುತ್ತಾರೆ. ನೀವು ಹೇಳಿದ ಎಲ್ಲ ರೀತಿಯ ಮಾತುಗಳನ್ನು ಕೇಳುತ್ತಾರೆ. ನಿಮ್ಮನ್ನು ಎಂದಿಗೂ ಸಹ ಬಿಟ್ಟು ಹೋಗೋದಿಲ್ಲ. ಈ ಒಂದು ತಂತ್ರವು ಮುಸ್ಲಿಂ ಅವರು ಮಾಡಿರುವಂತಹ ಒಂದು ತಂತ್ರ ಎಂದು ಹೇಳಬಹುದು. ಈ ಒಂದು ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳಿ.